ಸರ್ ಎರಡ್ ಸಾವಿರದ ಏಳನೇ ಇವತ್ತೇ ವಜಾ ಮಾಡ್ತೀನಿ ನಥಿಂಗ್ ಡೂಯಿಂಗ್ ದಿನ ಟೈಮ್ ಇದೆ ಕರ್ಸು ಹಾಕ್ಸಿ ಅದಕ್ಕೆಲ್ಲ ಟೈಮ್ ಕೊಡೋ ಪ್ರಶ್ನೆ ಇಲ್ಲ ಎರಡ್ ಸಾವಿರದ ಏಳನೇ ಇಸ್ವಿ ಅಪೀಲ್ ನಲ್ಲಿ ಟೂ ವೀಕ್ಸ್ ಅಂತ ಕೇಳ್ತಿರಾ ಅಂತದೆಲ್ಲ ನಿಂತ ಬೇಕು ಒಂದೇ ಅಲ್ಲ ಮೂರ್ ಅಪೀಲ್ ಇದೆ ಹಾಕಿ ನೀವು ಹಾಕಿ ನಾನು ಆಮೇಲೆ ಇಲ್ಲಾಂದ್ರೆ ಕೊಡೋದಿಲ್ಲ ನಾನು ಸಮಯನ ಕರ್ಸಿ ಹಾಕಿ ನಥಿಂಗ್ ಡೂಯಿಂಗ್ ಸರ್ ಮಲ್ಲೇ ರಿಕ್ವೆಸ್ಟ್ ಏನಂದ್ರೆ ಈ ಸೇಲ್ ಆಗಿರೋ ಪ್ರಾಪರ್ಟಿಲಿ ಕೇಳ್ಕೊಬೇಕು ಇಲ್ಲ ಅದು ಡಿಗ್ರಿನಲ್ಲಿ ಮಾಡಿದಾರೆ ಈಗ ಫಸ್ಟ್ ಕೋರ್ಟ್ ನಲ್ಲಿ ಅದೇ ತರ ನಾನು ನಂದ್ರಲ್ಲೇ ಇದ್ ಮಾಡಿ ಒಂದೇ ಏನ್ ಮಾಡ್ಬೇಕು ಅಂತ ಅದರ್ವೈಸ್ ನನಗೆ ಒಂದೊಂದ್ ಒಂದೊಂದ್ ಎಕರೆ ಎಲ್ಲಾದ್ರೂ ಮಾಡಕ್ ಬರಲ್ಲ ನಿಮ್ಗೆ ಅದನ್ನೇ ಹೇಳಿದ್ದು ಅವ್ರ ಹತ್ರ ಮಾಡ್ಕೊಳ್ಳಿ ಇವತ್ತು ತಾವೇ ಹೇಳಿದ್ರಿ ಹದಿನೈದು ಲಕ್ಷ ಆಫರ್ ಮಾಡಿದೆ ನಾನು ಹೇಳಿದ್ರೆ ಇಪ್ಪತ್ ಲಕ್ಷ ಅಂತ ಇಲ್ಲ ಅದನ್ನ ಅಲ್ಲೇ ಮಾಡ್ಕೊಳ್ಳಿ ಅಷ್ಟೇನೆ ರೆಡಿ ಇದೀನಿ ಇಲ್ಲ ಅವ್ರಿಗೆ ಒಪ್ಪಲ್ಲ ಅಂತಾರಲ್ಲ ಬಿಟ್ಬಿಡಿ ಯಾಕೆ ಸುಮ್ನೆ ಒಪ್ಪಲ್ಲ ನಿಮ್ಮಿಂದ ಪೊಸಿಷನ್ ತಗೋಬೇಕಾರೆ ಅವ್ರಿಗೆ ಇನ್ನು ತುಂಬಾ ವರ್ಷ ಆಗತ್ತೆ ತಗೊಳ್ಳಿ ಬಿಡಿ ಸರ್ ನಿಧಾನಕ್ಕೆ ನಿಮ್ಮಿಂದ ಕೇಳಿ ಜಾಗದಲ್ಲಿ ಇದ್ರಿ ಸೇರ್ಡಿ ನೀವ್ ಪೊಸಿಷನ್ ಅಲ್ಲಿ ಇದ್ರಿ ಗೊತ್ತಾಯ್ತಲ್ಲ ಅವ್ರಿಗೆ ಅರ್ಥ ಆಗ್ತಾ ಇಲ್ಲ ಹೆಣ್ಮಕ್ಳಿಗೆ ಬಲೆಲ್ಲೋ ಕನ್ನಡಿಲಿರೋ ಗಂಟು ನೋಡ್ತಾ ಕೇಳಿ ಕನ್ನಡಿಲಿರೋ ಗಂಟು ನೋಡ್ತಾ ಇದಾರೆ ಅವ್ರಿಗೆ ಜನ್ಮಕ್ ದುಡ್ಡು ಬರೋದಿಲ್ಲ ಅದು ಎಲ್ಲಾರು ನಾವ್ ಹೇಳಕ್ ಆಗಲ್ಲ ಸಂಗಮೇಶ್ ಹೇಳ್ಬೇಕು ಇಲ್ಲ ರೀ ಆಯುಷ್ಯನೇ ಇಷ್ಟು ಸ್ವಲ್ಪ ತಡೀರಿ ನಿಮ್ಗಿರೋ ಆಯುಷ್ಯನೇ ಇಷ್ಟು ನಿಮ್ ಆಯುಷ್ಯದಲ್ಲಿ ದುಡ್ಡನ್ನ ನೋಡೋದಿಲ್ಲ ಇವತ್ತು ಬರೋ ದುಡ್ಡನ್ನ ತಗೊಳ್ಳಿ ಅಂತ ಅವ್ರು ಹೇಳಬೇಕು ಇಲ್ಲ ಇಲ್ಲಿ ಏನಾಗತ್ತೆ ಅಂದ್ರೆ ಅಲ್ಲಿ ಫಿಸಿಕಲ್ ಪೊಸಿಷನ್ ಏನಾಗತ್ತೆ ಅಂದ್ರೆ ಎಲ್ಲಾರು ಇಲ್ಲಿ ಡಿಗ್ರಿ ಆಗ್ತಾ ಇದ್ದಂಗೆನೆ ನನ್ನ ಜಾಗದಲ್ಲಿ ಈ ಜನರು ಬಂದು ಕೂತುಳ್ತಾರೆ ನನಗೆ ಕಷ್ಟ ಆಗತ್ತೆ ನೀವು ಏನು ಬೇಕು ಮಾಡ್ಕೊಳ್ಳಿ ಪ್ರೊಟೆಕ್ಟ್ ಮಾಡೋದಕ್ಕೆ ಅಲ್ಲ ನೀವೇನ್ ಬೇಕೋ ಮಾಡ್ಕೊಳ್ಳಿ ಇಲ್ಲ ಒಂದು ವರ್ಡ್ ಅದರ್ವೈಸ್ ಈ ಹ್ಯಾಸ್ ಟು ಬಿ ಡಿಸ್ಪೋಸಲ್ಡ್ ಡ್ಯೂ ಪ್ರೋಸೆಸ್ ಆಫ್ ಲಾ ಅಂತ ಇದ್ರೆ ಸರ್ व्हाई शुड आई ಸೇ ದಟ್ ಇಲ್ಲ ಯಾಕೆಂದ್ರೆ ಆ ಸೀಸು ಇಲ್ಲ ಯಾಕೆಂದ್ರೆ ಅದರಲ್ಲಿ ಲಾಸೀಸು ಸರ್ ಇಲ್ಲ ಅದಕ್ಕೆ ನಾನು ಇನ್ನೊಂದು ಇಂಜೆಕ್ಷನ್ ಸೂಟ್ ಹಾಕೊಂಡೆ ಅವರ ಮೇಲೆ ಹಾಕೊಳ್ಳಿ ನೀವು ಅಲ್ಲ ಹಾಕೊಂಡ ಫೈನಲ್ ಡಿಗ್ರಿ ಮಾಡು ಅಂತೇಳಿ ಅವ್ರಿಗಿನ್ನೂ ಗೊತ್ತಿಲ್ಲ ಪಾರ್ಟಿಷನ್ ಸೂಟ್ ಸೆಕೆಂಡ್ ಅಪೀಲೇ ಇಲ್ಲ ಎರಡ್ ಸಾವಿರದ ಹನ್ನೊಂದು ಫೈನಲ್ ಡಿಗ್ರಿ ಅದ್ರ ಮೇಲೆ ಫಸ್ಟ್ ಅಪೀಲು ಅದ್ರ ಮೇಲೆ ಸೆಕೆಂಡ್ ಅಪೀಲು ಈಗ ಅದೇನೋ ಕಾನೂನು ಬದಲಾವಣೆ ಆಗಿದೆ ಹೈಕೋರ್ಟ್ ಬರಲ್ಲ ಅದು ಡಿಸ್ಟಿಕ್ ಜಡ್ಜಿ ಹತ್ರ ಹೋಗುತ್ತೆ ಡಿಸ್ಟಿಕ್ ಜಡ್ಜಿ ಇರೋ ಕೇಸ್ ಮಾಡೋದ್ ಬಿಟ್ಬಿಟ್ಟು ಇದನ್ನ ತಗೊಂಡು ಈಗ ಜನ್ಮಕ್ ಮುಗಿಸಲ್ಲ ಅದಕ್ಕೆ ನನಗೆ ನಾವೇನು ಮಾಡಕ್ ಬರಲ್ಲ ಇದು ದಿಸ್ ಇಸ್ ಸಿ ದಿಸ್ ಪರ್ಟೈನ್ಸ್ ಟು ಮೈಸೂರು ನೋ ಅಪೀಲ್ ಕಮ್ಸ್ ಟು ಹಿಯರ್ ಇಟ್ಸ್ ಓನ್ಲಿ ವೆನ್ ದಿ ಸೆಕೆಂಡ್ ಅಪೀಲ್ ಇಟ್ ಕಮ್ಸ್ ಇಟ್ ಕಮ್ಸ್ ಹಿಯರ್ ಈಗಲ್ಲ ಕಾನೂನು ಬದಲಾವಣೆ ಆಗಿರೋದು ನೋಡಿದಿರೋ ಇಲ್ವೋ ಅವ್ರ ಅರ್ಥ ಆದ್ರೆ ಮಾಡ್ಲಿ ಇಲ್ದಾರೆ ಬಿಡ್ಲಿ ಕರೆಕ್ಟ್ ಅಂಡ್ ದಟ್ ಈಸ್ ರೆಟ್ರಾಸ್ಪೆಕ್ಟಿವ್ ಎಫೆಕ್ಟ್ ಅಮೆಂಡ್ಮೆಂಟ್ ಈಸ್ ಬ್ರಾಟ್ ವಿತ್ ರೆಟ್ರಾಸ್ಪೆಕ್ಟಿವ್ ಎಫೆಕ್ಟ್ ವಾಟ್ ಕ್ಯಾನ್ ಬಿಡನ್ ನೀವ್ ಯಾರೂ ಚಾಲೆಂಜ್ ಮಾಡ್ಬೇಕು ಅಷ್ಟೇ ಮಾಡ್ಕೊಳ್ಳಿ ಬಿಡಿ ನೋಡ್ರಿ ಏನ್ ನಾಳೆಗ್ ಹಾಕ್ಲಾ ಶೆಟ್ಲ್ ಮಾಡ್ತಾರಾ ಯಡಾ ಸ್ವಾಮಿ ನಾನ್ ತುಂಬಾ ಟ್ರೈ ಮಾಡಿದೆ ಇಲ್ಲ ಬಂದು ಅಡ್ಮಿಟ್ ಮಾಡಿಸ್ಬಿಟ್ಟು ಒಂದ್ ಮೀಡಿಯೇಷನ್ ಸೆಂಟರ್ ಒಂದು ರೆಫರ್ ಮಾಡ್ಬಿಟ್ರೆ ಅದರ್ವೈಸ್ ಆ ಅಲ್ಲಾದ್ರೂ ಸ್ವಲ್ಪ ನಾನು ಅವರು ಕುತ್ಕೊಂಡು ಲಾಸ್ಟ್ ಡೇಟ್ ಮೇಲೆ ನೋಡಿ ಆಲ್ ಮೈ ಕ್ಲೈಂಟ್ಸ್ ವೇರ್ ಪ್ರೆಸೆಂಟ್ ಹಿಯರ್ ಅವರೇ ಮಾತಾಡಿದ್ರೆ ಅವ್ರ ನಾನು ಇಂಟರ್ಫಿಯರ್ ಆಗಲಿ ಅವರೇ ಮಾತಾಡಿದ್ರು ನನಗೆಲ್ಲ ಮಾತಾಡೋದು ಅಪಿಲ್ ಇಸ್ ಫೈಲ್ಡ್ ವಿತ್ ದಿ ಫಾಲೋಯಿಂಗ್ ಸಬ್ಸ್ಟಾನ್ಶಿಯಲ್ ಕ್ವಶನ್ಸ್ ಆಫ್ ಲಾ ಇನ್ ಆಫ್ ದಿ ಪ್ರಿನ್ಸಿಪಲ್ಸ್ ಆಫ್ ಲಾ ಎನೌನ್ಸಿಯೇಟೆಡ್ ಇನ್ ವಿನೀತಾ ಶರ್ಮಾ ವರ್ಸಸ್ ರಾಕೇಶ್ ಶರ್ಮಾ ರಿಪೋರ್ಟೆಡ್ ಇನ್ ಎ ಆರ್ ಟ್ವೆಂಟಿ ಟ್ವೆಂಟಿ ಇನ್ ಆಫ್ ದಿ ಜಜ್ಮೆಂಟ್ ಆಫ್ ದಿ ಆನ್ಬಲ್ ಎಕ್ಸ್ಪೋರ್ಟ್ ಇನ್ ದಿ ಕೇಸ್ ಆಫ್ ಸೋನ್ಸೋ reported in air 2020 sc 3717 comma, matter requires reconsideration admit parties are directed to appear before the mediation center for finding out the feasibility of the amicable settlement if any positively on uh, on 8th of july 2024 at 3 pm try right, matter await await mediation report returnable by await uh, awaiting the report from the mediation center release this matter ಆನ್ 15th ಆಫ್ ಜುಲೈ ಬರಲಿಲ್ಲ ಅಂದ್ರೆ ಅದ್ ಕ್ಲೋಸ್ ಮಾಡಿ ಮುಗಿಸೋಣ ಸರ್. why ಸರ್ ಮ್ಯಾಟ್ರಿಕ್ಸ್ ಆಫ್ ದಿ ಇಯರ್ ತೌಸಂಡ್ 2008 ರೆಡಿ ಇಲ್ಲ ಅಂದ್ರೆ ವಜಾ ಮಾಡ್ತೀನಿ ಅಷ್ಟೇ. ರೀಚ್ ಆಗೋದಿಲ್ಲ ಅಂತ ಹೇಳ್ಬಿಟ್ನಾ. ಅಂತದெல்லாம் ನೀವು ಈ ಕೋರ್ಟ್ ನಲ್ಲಿ ಇಟ್ಕೊಳ್ಳಲೇಬೇಡಿ ರೀಚ್ ಆಗಲ್ಲ ಅಂದ್ರೆ ಅರ್ಥ ಏನು? ದಿನ ಆರೂವರೆ ತನಕ ಕೂತ್ಕೊಳ್ತಾ ಇದೀನಿ ರೀಚ್ ಆಗಲ್ಲ ಅಂದ್ರೆ ಅರ್ಥ ಏನು? ಸೋಮರಮ್ಮ ಓಕೆ ನ್ಯೂ ಸೇ ದಟ್ ಇಟ್ ಇಸ್ ನಾಟ್ ಗೋಯಿಂಗ್ ರೀಚ್ ಯು ರೀಚ್ ಆಗಿದಿನಲ್ಲ ಹೇಳಿ ಆರ್ಗ್ಯುಮೆಂಟ್ ಸೋಮರಮ್ಮ ಮಾಡ್ತೀರಾ. ಯಾಕ್ ಕೊಡಬೇಕು 2008 ಸಾವಿರದ ಅಪಿಲ್ ಅಪೀಲು ಮಿಸ್ಟರ್ ಬಸವರಾಜ್ ಇವೆಲ್ಲ ಈ ತರ ಸಬ್ಮಿಷನ್ಸ್ ಎಲ್ಲ ನಮ್ ಕೋರ್ಟ್ ಅಲ್ಲಿ ಇಟ್ಕೋಬೇಡಿ ಗೊತ್ತಾಯ್ತಲ್ಲ ಯು ಶುಡ್ ರೆಡಿ ಕೇಸ್ ಇಸ್ ತೌಸಂಡ್ ಏಟ್ ಅಪೀಲು ಹೇಳಿ ಅದೇನಿದೆ ಮ್ಯಾಟರ್ ಏನಾದ್ರು ಹೇಳಿ ಅದೇ ತಾನ ಇಂಜೆಕ್ಷನ್ ನಡೆಯುತ್ತೆ ನಡೆಯಲ್ಲ ಅಂದಿದೇಸ ಒಂದು ಕೌಂಟರ್ ಕ್ಲೈಮ್ ಅಂತ ಹೇಳಿ ಈಗ ಅವ್ರ ಕೌಂಟರ್ ಕ್ಲೈಮ್ ಇದೆ ಅದರಿಂದ ನಮ್ಮ ಅಪೀಲ್ ನಡಿಬೇಕು ಅಂತ ಎಲ್ಲರ ಅಪ್ಲಿಕೇಶನ್ ಅಲೋ ಮಾಡಿಸಿದ್ರಿ ಹೇಳಿ ಮುಂದಕ್ಕೆ निम्म एक्शन ऑटो इतो योर पॉजिटिव एक्शन एस कंप्लेन एंड बिकॉज़ ऑफ़ द डेथ यस नाउ हिस काउंटर क्लाइम ओनली यू हैव टू आर्ग्यू देयर इज ओनली वन अपील देयर इज ओनली वन अपील एंड देयर इज नो सब्सटेंशियल क्वेश्चन ऑफ लॉ विद रिगार्ड टू द काउंटर क्लाइम लुक एट द सब्सटेंशियल क्वेश्चन ऑफ लॉ व्हिच हैज बीन एडमिटेड I will submit. Look at it, no. Put a matter sheet. రీడ్ ఇట్ వేర్ ఇస్ ది క్వశ్చన్ ఆఫ్ కౌంటర్ క్లైంబింగ్ క్వశ్చన్ ఇన్ దిస్ సబ్స్టాన్షియల్ క్వశ్చన్ ఆఫ్ లా సో నో క్వశ్చన్ ఐ వుడ్ అరైవ్ దేర్ ఫోర్ డిస్మిస్ అంటే నేను అసే అల్వార్ టుమారో ಅಟ್ ರಿಕ್ವೆಸ್ಟ್ ರಿಲೀಸ್ टुಮಾರೋ ಅಷ್ಟೇ ಇರೋದು ನೋಡಿ ಯಾವುದು ರೈಸ್ ಆಗಿಲ್ಲ ಕ್ವೆಶ್ಚನ್ ಅವತ್ ನಾವು ವಜಾ ಮಾಡ್ತೀನಿ ಅಂತ ಕರೆಕ್ಟ್ ಆಗಿತ್ತು ಪಾಪ ಅವರ ರಾಜಗೋಪಾಲ್ನ ಹಿಂಸೆ ಮಾಡಿ ಕರ್ಕೊಂಡ್ ಬಂದ್ರಿ ನೋ ಸಬ್ಸ್ಟಾಂಷಿಯಲ್ ಕ್ವೆಶ್ಚನ್ ಆಫ್ ಲಾ ಹ್ಮ್ বুঝ್ಯಾ ನಂಬರ್ 26 ಎಂಎನ್ ಮಿチェಯಾ ಸೀಕೇಪರ್ ಅಪ್ಪೆಲನ್ಸ್ ಹೇಳಿಮ್ಮ ಡಿಫೆಂಡೆಂಟ್ ಅಪೀಲ್ ಮೈ ಲಾರ್ಡ್ ಡಿಎಂ ಸಿದ್ದಪ್ಪ ಈಗ ಇಲ್ಲಿದ್ರು ಪಾಸ್ವರ್ ಮಾಡ್ಲಾ ಇದಾರೆ ಇಲ್ಲೇ ಇದ್ರು ಈಗ ಒಂದ ಹತ್ ನಿಮಿಷದ್ ಕೆಳಗಡೆನು ನಾ ಇಲ್ಲೇ ಸಿದ್ದಪ್ಪನವರು ಪಾಸ್ ಓರ್ ಎಸ್ ಶ್ರೀನಿವಾಸ್ ವೀಣಾ ಕುಮಾರಿ ಮಾರುತಿ ಮುನ್ಸಿಪಲ್ ಕಮಿಷನರ್ ಅವ್ರ ಹೆಸ್ರೇನು ಅಪೀರ್ ಫಾರ್ ಅಪ್ಲೆಂಟ್ಸ್ ಯೋರ್ ಆರ್ಗೆ ದಿ ಮ್ಯಾಟರ್ ಮೈ ಲೋಟ್ಸ್ ಏನ್ ಓ ಸಿ ಒಕಲತ್ತ ಬಿನ್ ಫೈಲ್ಡ್ ಏಯ್ಟೀನ್ ಮೈ ಲೋಟ್ಸ್ ಕೈಂಡ್ಲಿ ಶಾರ್ಟ್ ಅಕಾಮಿಡೇಷನ್ ಮೇ ಬಿ ಗ್ರಾಂಟೆಡ್ ಮೇಡಮ್ ಅದಕ್ಕೆ ಏನ್ ಮಾಡ್ಬೇಕು ಎನ್ ಓಸಿ ವಕಾಲ ಹಾಕಿದ್ರೆ ವಕೀಲ್ರೆ ಇದ್ರೆ ರೂಲ್ ದಟ್ ಐ ಶುಡ್ ಗ್ರಾಂಟ್ ದಿ ಟೈಮ್ ಮೈಕ್ ಮೈಕ್ ಆನ್ ಮಾಡ್ಕೊಳ್ಳಿ ಫಸ್ಟ್ ಐ ಗಾಟ್ ದಿ ಫೈಲ್ ಎಸ್ಟೇ ಇಟ್ಸ್ ಮೈ ಲಾಟ್ಸ್ ಸೊ ವಾಟ್ ಐಕ್ಸೆಪ್ಟೆಡ್ ಜಡ್ಜ್ ಐಕ್ಸೆಪ್ಟ್ I've just asked some documents, my lord, sir, so that uh, ಯೆನ್ ಡಾಕ್ಯುಮೆಂಟರಿ ಅದು ನಿಮ್ಮ ಜಾಗನ್ನ ಅಲ್ಲ ಸರ್ಕಾರ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ ಸರ್ಕಾರನ್ನ ಕೇಳಿಕೊಳ್ಳಿ ಯೆಸ್ ಮೈ ಲಾರ್ಡ್ಸ್ ದೇ ಹ್ಯಾವ್ ನಾಟ್ ಚಾಲೆಂಜ್ಡ್ ದಟ್ ಅಟ್ ಆಲ್ ಆನೆಸರಿ ಮೈ ಪ್ರಾಪರ್ಟಿ ಐ ಹ್ಯಾವ್ ದ ಡಿಕ್ರಿ ನೋ ಮೈ ಲಾರ್ಡ್ಸ್ ಮೈ ಲಾರ್ಡ್ಸ್ ದ ಡಾಕ್ಯುಮೆಂಟ್ಸ್ ವಿಚ್ ಹ್ಯಾವ್ ಬೀನ್ ರಿಲೇಟೆಡ್ ಐ ಹ್ಯಾವ್ ದ ಡಿಕ್ರಿ ಸರ್ ಐ ಹ್ಯಾವ್ ದ ಡಿಕ್ರಿ ಫ್ರಮ್ ದ ಕೋರ್ಟ್ ದಟ್